ನೋಡಿ, ಬಂದಿದೆ ಪತ್ರಿಕೆಯಲ್ಲಿ, ಎಲ್ಲ ಪತ್ರಿಕೆ, ವಿಜಯವಾಣಿ, ವಿಜಯ ಕರ್ನಾಟಕ, ಉದಯವಾಣಿ, ಕನ್ನಡಪ್ರಭ. ವಂದನಾ ನಿರ್ಣಯವೋ ಖಂಡನಾ ನಿರ್ಣಯವೋ, ಚರ್ಚೆಯ ನೆಪದಲ್ಲಿ ರಾಜ್ಯಪಾಲರಿಗೆ ಅವಮಾನ. ಈ ಏನು ಈಗ ನಾವು ಮರ್ಯಾದೆ ಇರುವಂತ ಒಂದು ಸದನದಲ್ಲಿ ನಾವು ಕೂತಿದ್ದೀರಿ, ನಮ್ ಗೌರವ ಇದೆ. ಈ ತರ ನೀವು ಆ ಸದನದ ಮುಖ್ಯಸ್ಥರಾಗಿದ್ದೀರಾ. ಇಷ್ಟಾದ್ಮೇಲೂ ಕೂಡ ಇವರು ಮಾತಾಡಿರೋದು ಇವತ್ತು ಪತ್ರಿಕೆಗೆ ಬಂದು ಇಲ್ಲಿ ಏನ್ ಮಾತಾಡಿದ್ದಾರೆ ಅದು ಇಲ್ಲಿ ರೆಕಾರ್ಡಲ್ಲಿ ಹೋಗಿದೆ. ಆದ್ರೆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದು ಇಡೀ ರಾಜ್ಯದ ಜನರ ಗಮನಕ್ಕೆ ಬಂದಿದೆ. ರಾಜ್ಯಪಾಲರನ್ನ ನಾವು ಏನಂತ ಕರಿತೀರಿ? ನಾವು ಮೊದಲ ಪ್ರಜೆ ಅಂತ ಕರಿತೀರಿ. ರಾಜ್ಯಪಾಲರನ್ನ ಮೊದಲ ಪ್ರಜೆ ಅಂತ ಕರಿತೀರಿ. ಹಾ, ಅವ್ರಿಗೆ ನೀವು ಈ ರೀತಿ ಗೌರವ ಕೊಡೋದಾದ್ರೆ ಏನು ಬೆಲೆ ಇರ್ತತೆ ಅಧ್ಯಕ್ಷರೇ? ಇಲ್ಲಿ ನೋಡಿ, ಅದೇ ರೀತಿ ಖಂಡನಾ ಭಾಷಣಕ್ಕೆ ವಂದನಾ ನಿರ್ಣಯ ಸಾಧ್ಯವೇ ಅಂತ ಹಾಕಿದ್ದಾರೆ. ನಾವು ಇಷ್ಟೆಲ್ಲ ಹೇಳಿ ನೀವು ಅನುಮೋದನೆ ಕೊಟ್ಟ ಮೇಲೂ ಕೂಡ ಬಂದಿದೆ ಪತ್ರಿಕೆಯಲ್ಲಿ. ನಾವು ಮಾತಾಡಿರತ್ತಾನೆ ಅವರು ಬರ್ದಿರೋದು, ಅವ್ರೇನು ಸುಮ್ಮನೆ ಬರ್ದಿರಲ್ಲ. ನೀವು ಮಾತಾಡಿದ್ದೀರಾ, ಬರ್ದಿದ್ದೀರಾ ಅಧ್ಯಕ್ಷರ. ಇನ್ನ ಅದಕ್ಕಿಂತ ಆಘಾತಕಾರಿ ಅಂತ ಹೇಳಿದ್ರೆ, ನಾನು ಒಂದು ಪದನ ನಿಮ್ಗೆ ಓದ್ತೀನಿ. ನೀವು ಆ ಪತ್ರಿಕೆಯಲ್ಲಿ ಬಂದಿರೋದು, ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ನಾನು ಹೇಳ್ತಾ ಇದ್ದೀನಿ. ಕನ್ನಡಪ್ರಭ, ಕನ್ನಡಪ್ರಭದಲ್ಲಿ ಬಂದಿದೆ ಒಂದು ಮಾತು. ರಾಜ್ಯಪಾಲರು ಪನ್ನಣ್ಣ ಅವ್ರು ಮಾತಾಡಿರೋದು, ಗವರ್ನರ್ ನಡೆ ಆತಂಕಕಾರಿ, ರಾಜ್ಯಪಾಲರು ಭಾಷಣವನ್ನ ಪೂರ್ಣ ಓದದೆ ಕೆಲ ಸಾಲಿನಲ್ಲೇ ಮುಗಿ ಮುಗಿಸಿರುವುದು ಆತಂಕಕಾರಿ ನಡೆ. ರಾಜ್ಯಪಾಲರು ಜೈ ಸಂವಿಧಾನ ಕೂಡ ಹೇಳಿಲ್ಲ. ರಾಜ್ಯಪಾಲರು ಸಂವಿಧಾನದ ಜವಾಬ್ದಾರಿ ನಿಭಾಯಿಸಿಲ್ಲ. ರಾಜ್ಯ ಸರ್ಕಾರದ ಸಾಧನೆ ಮುಂದಿನ ಹಾದಿ ಬಗ್ಗೆ ಓದಿಲ್ಲ. ಅವರಿಗೆ ಯಾಕಿಷ್ಟು ಆತಂಕ, ಯಾಕೆ ಅಷ್ಟು ಭಯ? ಏನ್ ಭಯಭೀತರಾಗಿ ಬಂದಿದ್ರ ಇಲ್ಲಿ ರಾಜ್ಯಪಾಲರು? ಭಯಭೀತರಾಗಿ ಬಂದಿದ್ರ ಇಲ್ಲಿ ರಾಜ್ಯಪಾಲರು? ಏನಾನ ಆತಂಕದಲ್ಲಿ ಬಂದಿದ್ರ? ಇದು ಆತಂಕ ಮಾಡೋ ಅಂತ ಏನು ಸಭೆನಾ ಇದು? ಇದೇನು ಆತಂಕವಾದಿಗಳಿರುವಂತ ಸಭೆನಾ ಇದು? ಆತಂಕದಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಈ ಸದನಕ್ಕೆ ಗೌರವ ಇಲ್ಲ ಹಂಗಾರೆ ನಾವ್ ಯಾಕೆ ಇಲ್ಲಿ ಕೂತ್ಕೊಬೇಕು? ಆತಂಕದಲ್ಲಿ ನೀವು ಸಭೆ ನಡೆಸ್ತೀರಾ ಅಂತ ಹೇಳಿದ್ರೆ ನೀವ್ ಯಾಕೆ ಕೂತ್ಕೊಬೇಕು, ನಾವ್ ಯಾಕೆ ಕೂತ್ಕೊಬೇಕು ಇಲ್ಲಿ?
ಅಲ್ಲ, ತಮ್ಮ ತಮ್ಮ ಆದೇಶಕ್ಕೂ ಬೆಲೆ ಕೊಡ್ಲಿಲ್ಲ ಅವರು.
ಇದು ಬಂದಿರೋ ಪತ್ರಿಕೆಯಲ್ಲಿ ಬಂದಿರೋ ಅಂತದ್ದು, ನಡೆದಿರೋ ಘಟನೆನ ಬಗ್ಗೆ ಬರೆದಿದ್ದಾರೆ. ಆತಂಕ, ಭಯ, ಭಯ ಬೀಳೋ ವಾತಾವರಣ ಇದ್ರೆ ನೀವು ಗವರ್ನರ್ ಯಾಕೆ ಇಲ್ಲಿ ಕರೆಸ್ತೀರಾ? ನೀವು ಆ ಭಯದ ವಾತಾವರಣ ಸೃಷ್ಟಿ ಮಾಡಿದವ್ರು ಯಾರು? ನೀವು ತಾನೇ, ನೀವು ತಾನೇ ಸೃಷ್ಟಿ ಮಾಡಿರೋದು. ಸರ್ಕಾರ ಒಂದ್ ಸರ್ಕಾರ ಬದುಕಿರುವಂತ ಸರ್ಕಾರ ಈ ತರ ಬಂದ ಮೇಲೆ ಅವ್ರಿಗೆ ಅವಮಾನ ಅನ್ಸಲ್ಲ ಸರ್ಕಾರಕ್ಕೆ? ಗವರ್ನರ್ನ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು ಅವ್ರ ಜವಾಬ್ದಾರಿ. ಈ ಪತ್ರಿಕೆಯಲ್ಲಿ ಹಿಂಗ್ ಬಂದ ಮೇಲೂ ಕೂಡ ಈ ಸದನದಲ್ಲಿ ಒಳ್ಳೆ ನಡವಳಿಕೆ ನಡೆದಿದೆ ಅಂತ ಹೇಳಕ್ ಸಾಧ್ಯನಾ ನೀವು?
ದಯವಿಟ್ಟು ನಾನು ಅದಕ್ಕೆ ನಾನು ಅವರು ಭಾಷಣದಲ್ಲೂ ನೋಡಿ, ನಾನು ಭಾಷಣದಲ್ಲೂ ಅವರು ಹೇಳಿದ್ದಾರೆ, ಅವರು ಏನು ಹೇಳಿದ್ರು, ಓಡಿ ಹೋಗಿದ್ದಾರೆ ಅಂತ ಲಾ ಮಿನಿಸ್ಟರ್ ಹೇಳಿದ್ರು. ಒಪ್ಕೊಂಡ್ರು ಅವರು, ಅವರೇನು ಎದುರಿ ಓಡೋಗಿಲ್ಲ, ಓಡೋಗಿದ್ದಾರೆ ಅಂತಾನೆ ಒಪ್ಕೊಂಡ್ರು ಅವರು. ಅವರು ಕ್ಲಿಯರ್ ಆಗಿ ವಿಧಾನಸಭಾ ಸನ್ಮಾನ್ಯ ಸಭಾಪತಿಗಳೇ, ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಪ್ರತಿಪಕ್ಷದ ಗೌರವಾನ್ವಿತ ನಾಯಕರುಗಳೇ, ನಾವೆದ್ದಾಗ ಪ್ರತಿಯೊಂದು ಬರಿತಾ ಇದ್ರಿ, ಪರಿಷತ್ ನಾಯಕರೇ, ಇವೆಲ್ಲ ಅದನ್ನು ತೆಗೆದು ಬಿಡಿ, ಪರವಾಗಿಲ್ಲ. ರಾಜ್ಯದ ವಿಧಾನಮಂಡಲ ಜಂಟಿ ಅಧಿವೇಶನಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ, ಅಭಿನಂದನೆ. ನನಗೆ ಸಂತೋಷ ಆಗ್ತಾ ಇದೆ ನಾನು ಇಲ್ಲಿ ಬಂದಿರುವಂಥದ್ದು. ನನ್ನ ಸರ್ಕಾರದ ಅಭಿವೃದ್ಧಿ ಬಗ್ಗೆ, ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ದ್ವಿಗುಣ ಮಾಡುವಂತಹ ಸಂದರ್ಭದಲ್ಲಿ ನನ್ನ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಅವರು ಜೈ ಹಿಂದ್ ಅಂತ ಹೇಳ್ಬಿಟ್ಟು ಹೋದ್ರು. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನೀವು ಓದಿಲ್ಲ ಓದಿಲ್ಲ ಅಂತ ಅಗೌರವ ಮಾಡ್ತಕ್ಕಂಥದ್ದು, ಮುಖ್ಯಮಂತ್ರಿಗಳು ಹೊರಗಡೆ ಒಂದು ಹೇಳೋದು, ಅಗೌರವ ಮಾಡಿದ್ದಾರೆ, ಸಂವಿಧಾನಕ್ಕೆ ಅಪಚಾರ, ಹಾಗೆ ಹೀಗೆ ಅಂತ ಹೇಳೋದು. ಇಲ್ಲಿ ಬಂದಾಗ ಇಲ್ಲ, ಕರೆಕ್ಟ್ ಆಗಿ ಇದೆ, ಲೇ ಮಾಡಿದೆ, ಅದು ಒಪ್ಕೊಂಡಿದ್ದೀರಿ ನಾವು, ಅದ್ರ ಮೇಲೆ ಚರ್ಚೆ ಮಾಡ್ಬೋದು. ಈ ಡಬಲ್ ಸ್ಟ್ಯಾಂಡರ್ಡ್. ಇಲ್ಲಿ ರಾಜ್ಯಪಾಲರು ಏನ್ ತಪ್ಪು ಮಾಡಿದ್ದಾರೆ ಅಂತ ನೀವು ಅವ್ರ ಮೇಲೆ ಇಷ್ಟ ಅಗೌರವವನ್ನು ಮಾಡಿದ್ದೀರಾ? ಇಷ್ಟೆಲ್ಲ ಪತ್ರಿಕೆಯಲ್ಲಿ ಬಂದ ಮೇಲೂ ಕೂಡ ಒಂದನ ಒಂದನ ನೀನು ಕಣ್ಣನ ಅಂತ ರಾಜ್ಯಪಾಲರಿಗೆ ಅವಮಾನ ಮಾಡ್ತಾ ಇದ್ದೀರಲ್ಲ, ಎಲ್ಲ ಪತ್ರಿಕೆಯಲ್ಲಿ ಬಂದಿದೆಯಲ್ಲ, ಇದಕ್ಕೆ ಸರ್ಕಾರ ಏನ್ ಹೇಳ್ತೈತೆ? ಇದು ಇದು ಸರಿನಾ ಇದು? ಅಂದ್ರೆ ನೀವು ಪದೇ ಪದೇ ನನಗೆ ಅನ್ಸೋ ಪ್ರಕಾರ ಮೊನ್ನೆ ಆರ್ ಸಿ ಬಿ ನಡೆದಾಗ ಆರ್ ಸಿ ಬಿ ನಡೀತಿಲ್ಲಿ, ಗವರ್ನರ್ ಅವ್ರು ಬಂದ್ರು, ಕರ್ಕೊಂಬಂದ್ರಿ, ನೀವೇ ಕರ್ಕೊಂಬಂದ್ರಿ. ಏನ್ ಪ್ರೋಟೋಕಾಲ್ ಮೇಂಟೈನ್ ಮಾಡಿದ್ರ ಗವರ್ನರ್ದು? ಗವರ್ನರ್ ಬಂದಾಗ ವೇದಿಕೆ ಮೇಲೆ ಎಷ್ಟು ಜನ ಇರಬೇಕು ಅನ್ನೋದು ಮೊದಲೇ ಆಗ್ಬೇಕು. ರಾಷ್ಟ್ರಪತಿ ಗವರ್ನರ್ ಬಂದಾಗ ವೇದಿಕೆ ಮೇಲೆ ಏನಿರ್ಬೇಕು, ಎಷ್ಟು ಜನ ಇರಬೇಕು, ಮೊದಲೇ ಅದಕ್ಕೆ ಅನುಮತಿ ತಗೊಬೇಕು. ಏನು ಇಲ್ಲ, ನೂರಾರು ಜನ ಬಂದ್ಬಿಟ್ರಿ. ಗವರ್ನರ್ ಮುಂದೆ ಇರುವಂತ ಗವರ್ನರ್ ಮುಂದೆ ಅವ್ರ ಕಾರ್ಗೆ ಮಾತ್ರ ಒಂದು ಲೋಗೋ ಇರ್ತತೆ, ಅಶೋಕ ಸ್ತಂಭದ ಒಂದು ಲೋಗೋ ಇರ್ತತೆ. ಗವರ್ನರ್ ಕಾರ್ಗೆ ಮಾತ್ರ ಇರೋದು, ರಾಷ್ಟ್ರಪತಿಗಳ ಕಾರ್ಗೆ ಮಾತ್ರ ಇರೋದು, ಮುಖ್ಯಮಂತ್ರಿಗೂ ಇರಲ್ಲ, ಮಂತ್ರಿಗೂ ಇರಲ್ಲ, ನಮ್ಗಿರಲ್ಲ. ನೀವು ಅಂತ ಸಂದರ್ಭದಲ್ಲಿ ನೀವು ಗವರ್ನರ್ನ ಕರ್ಕೊಂಬಂದು ಅಲ್ಲಿ ಕೂತರ್ಸ್ಬಿಟ್ಟು ಅವ್ರ ಮುಂದೆ ರಾಯಲ್ ಚಾಲೆಂಜ್ ವಿಸ್ಕಿದು ಇಟ್ಬಿಡ್ತೀರಾ ನೀವು. ರೆಗ್ಯುಲರ್ ಅಫೆಂಡರು ಈ ಸರ್ಕಾರ, ರೆಗ್ಯುಲರ್. ಈ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಹೇಳ್ತಾರೆ, ಪದೇ ಪದೇ ಕಳ್ತನ ಮಾಡ್ತಾನಲ್ಲ ಅವನ್ನ ರೆಗ್ಯುಲರ್ ಅಫೆಂಡರ್ ಅಂತಾರೆ, ಅಬಿಚುಯಲ್ ಅಬಿಚುಯಲ್ ಅಫೆಂಡರ್. ಸರ್ಕಾರ ಹಿಂಗೆ ಗವರ್ನರ್ನ ಕರೆದು ಅಲ್ಲಿ ಅವಮಾನ ಮಾಡಿದ್ರಿ, ಗವರ್ನರ್ನ ಕರೆದು ಇಲ್ಲಿ ಅವಮಾನ ಮಾಡ್ತಾ ಇದ್ದೀರಾ, ಏನ್ ಅರ್ಥ ಇದರಲ್ಲಿ? ನಿಮ್ಗೆ ನಿರ್ಣಯ ನೀವು ಒಪ್ಕೊಂಡಿಲ್ಲ ಅಂದ್ರೆ ನೀವು ಪೊನ್ನಣ್ಣ ನಿಮ್ಮ ಸದಸ್ಯರು ಅವರು ನಿಮ್ಮ ಅಡ್ವೈಸರ್, ಲೀಗಲ್ ಅಡ್ವೈಸರ್, ಅವ್ರಿಗೆ ಹೇಳ್ಬೇಕಾಯ್ತು. ಸಿ ಎಂ ಅವರು ನಾನು ಒಪ್ಕೊಂಡಿದ್ದೀನಪ್ಪ, ಮಂಡನೆ ಆಗಿದೆ, ನಾನು ಒಪ್ಕೊಂಡಿದ್ದೀನಿ, ಅದ್ರ ಮೇಲೆ ಚರ್ಚೆ ಮಾಡು ಅಂತ. ಅದನ್ನ ಬಿಟ್ಬಿಟ್ಟು ಅವ್ರೇನ್ ಹೇಳಿದ್ರು? ಏನೇನು ಆರ್ಟಿಕಲ್ಗಳು ಇದೆಯೋ ಎಲ್ಲ ಓದಿದ್ರು, ಕೋರ್ಟ್ ಆದೇಶಗಳನ್ನ ಓದಿದ್ರು ಅವರು, ಅವ್ರು ಬೇಕಾಗಿದ್ದ ಆದೇಶಗಳನ್ನು ಓದಿದ್ರು ಅವರು. ಬೇರೆ ಈ ನಾನು ಅದನ್ನೇ ಹೇಳಿದೆ, ಹಿಂದೆ ನಿಮ್ಮ ಆದೇಶಗಳನ್ನೇ ಓದ್ತಾ ಇದ್ದೀರಲ್ಲ, ಬೇರೆ ಬೇರೆ ಕೋರ್ಟಲ್ಲೂ ಆದೇಶಗಳಾಗಿದೆ. ನನ್ನ ಹತ್ರನೂ ಇದೆ ಆದೇಶಗಳು, ನಾನು ತಂದಿದ್ದೀನಿ ಆದೇಶಗಳು, ಕೋರ್ಟ್ ಆದೇಶಗಳು, ಜಡ್ಜ್ಮೆಂಟ್ಗಳು. ನೀವು ಇಷ್ಟೆಲ್ಲ ಮಾತಾಡೋ ಅಂತ ಕಾಂಗ್ರೆಸ್ ಅವ್ರು ನೀವು ನೀವ್ ಹೆಂಗ್ ನಡ್ಕೊಂಡಿದ್ದೀರಾ? ನಿಮ್ ಗವರ್ನರ್ ಇದ್ದಾಗ, ನಿಮ್ಮ ರಾಜ್ಯಪಾಲರಲ್ಲಿ ಕೂತಿದ್ದಾಗ ನೀವ್ ಹೆಂಗ್ ನಡ್ಕೊಂಡಿದ್ದೀರಾ? ನೀವು ಬಂದು ಅವ್ರು ಭಾಷಣ ಮಾಡಿದ್ರ, ಅವರು ಭಾಷಣ ಮಾಡಿದ್ರ, ಅವರು ಮಾಡಿದ್ರು. ಹೌದು, ನೀವೇ ಹೇಳಿದ್ದೀರಾ ನಮ್ಮ
ಆಯ್ತು
ಹಂಸರಾಜ್ ಭಾರದ್ವಾಜ್ ಭಾಷಣ ಮಾಡಿದ್ರಿ.
ರಾಜ್ಯಪಾಲರು ಅಂತ. ಹೌದ್ರಿ, ನೀವೇ ಹೇಳಿದ್ದೀರಾ ನಮ್ಮ ರಾಜ್ಯಪಾಲರು ಅಂತಾನೇನೆ
ಆಯ್ತು, ಒಂದ್ ಸೆಕೆಂಡ್.
ನೋ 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 ವಿರೋಧ ಪಕ್ಷದ ನಾಯಕರು
ಅವ್ರು ಹೇಳಿದ್ದಾರೆ ಬಾಲಕೃಷ್ಣ ಅವರು,
ನಾವಿದ್ದೀವಿ.
ನಮ್ಮ
ನಾನ್ ನಮ್ಮ ರಾಜ್ಯಪಾಲರು ಅಂತ
ಓಕೆ, ಆಯ್ತು,
ರಾಜ್ಯಪಾಲರು, ಇವ್ರ
ಹೇಳಿದ್ದಾರೆ.
ನೀವು ಹೇಳೋದು ಕೇಳುವ.
ರಾಜ್ಯಪಾಲರು, ಏ
ಆ ರೀತಿಯಾಗೆಲ್ಲ ಮಾತಾಡಬಾರ್ದು.
ಆಯ್ತು, ಒಂದ್ ಸೆಕೆಂಡ್.
ನಾವ್ ಹೇಳ್ಬಾರ್ದಾ?
ಚೆನ್ನಾಗಿ ಕೂತ್ಕೊಳ್ಳಿ ಚೆನ್ನಿ ಅವ್ರೆ.
ನಮ್ಮ ನಮ್ಮ ರಾಜ್ಯಪಾಲರು,
ಆಯ್ತು,
ಹೌದು.
ನಮ್ಮ ಅಂತ ಹೇಳಿ ನಮ್ಮ ಇವರು ಕೂಡ ನಮ್ಮ ರಾಜ್ಯಪಾಲರೇ.
ನಮ್ಮ ಸರ್ಕಾರ, ನಮ್ಮ ಸರ್ಕಾರ, ರಾಜ್ಯದ ರಾಜ್ಯಪಾಲರು,
ಮುಖ್ಯಮಂತ್ರಿ ಹೇಳೋದು ಕೇಳುವ.
ವಿರೋಧ ಪಕ್ಷ ನಾಯಕರು ಆ ತರ ಹೇಳಿಕೆ ಕೊಡುವ ಸರಿಯಲ್ಲ.
ವಿರೋಧ ಪಕ್ಷದ ನಾಯಕರು ಈ ತರ ಎಲ್ಲ ಮಾತಾಡಿದ್ರೆ ಹೆಂಗೆ? ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅಂತಂದ್ರೆ ಹೆಂಗೆ?
ನಿಲ್ಲಪ್ಪ, ಸೀನಿಯರ್ ಮಾತಾಡ್ತಾ ಇಲ್ಲಿ ಕೂತ್ಕೊಳ್ಳಿ.
ರಾಜ್ಯಪಾಲರು ರಾಜ್ಯಪಾಲರೇ, ರಾಜ್ಯಪಾಲರು ರಾಜ್ಯಪಾಲರೇ,
ವಿರೋಧ ಪಕ್ಷ ನಾಯಕರು ಯಾವ ರೀತಿ ಮಾತಾಡಬೇಕು? ವಿರೋಧ ಪಕ್ಷ ನಾಯಕರು ಈ ರೀತಿ ಮಾತಾಡಬಾರ್ದು. ನಮ್ಮ ರಾಜ್ಯಪಾಲರು ಅಂತ ಹೇಳ್ಬೇಕೆ ಹೊರತು ನಿಮ್ಮ.
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅವ್ರ ರಾಜ್ಯಪಾಲರು ಅಂತ ಇದಾರ?
ಸರ್, ಅದ್ರಲ್ಲಿ ಶಾಸಕರಿಗೆ, ನಿಮ್ಮ ಶಾಸಕರಿಗೆ ಪಾಠ ಹೇಳಿ
ರಾಜ್ಯದ ರಾಜ್ಯಪಾಲರು,
ಬೆಲ್ಲ ಅಲ್ಲಿ
ಅದನ್ನ.
ರಾಜ್ಯದ ರಾಜ್ಯಪಾಲರು, ಗೆಲೋಟ್ ಅವರು ರಾಜ್ಯದ ರಾಜ್ಯಪಾಲರು,
ನಾಯಕರಿದ್ದಾರೆ, ಮಾತಾಡ್ತಾರೆ. ಚೌನ್ ಅವ್ರೆ,
ಮುಖ್ಯಮಂತ್ರಿ siddaramaiah ಹೇಳಿದ್ರಲ್ಲಿ
ನಿಮ್ಮ ರಾಜ್ಯಪಾಲರು ಅಂತ ಇರಲ್ಲ.
ಇವರು
ಯಾರು
ಆಯ್ತು ಈಗ
ನೀವ್ ಹೇಳಿದ್ರಿ ಈ ಕಡೆ ಬಂದು. ಅವತ್ತು ಹಂಸರಾಜ್ ಭಾರದ್ವಾಜ್ ಅವರು ಪುಸ್ತಕ ಓದ್ಲಿಲ್ಲ.
ಇವ್ರು? ಯಾರು ಮುಂದೆ ಮುಂದೆ ಮುಂದಕ್ಕೆ
ಆವಾಗ ಏನ್
ಆಯ್ತು, ಕೂತ್ಕೊಳ್ಳಿ. ನಾಯಕರು ಇದ್ದಾರೆ, ನೀವು
ಕುಳಿಸ್ಕೊಂಡಿದ್ದೀರಲ್ಲ ಇವ್ರನ್ನ?
ಹೇಳಿದ್ರು ಇವ್ರು?
ಕೂತ್ ಅವ್ರ ಮಾತು ಕೂತ್ಕೊಳ್ಳಿ ಈಗ ನೀವು.
siddaramaiah ಏನ್ ಹೇಳಿದ್ರು? ನೀವು ಬರ್ಕೊಟ್ಟಂಗೆ ನಾವು ಓದಕ್ ಆಗೋದಿಲ್ಲ ನಮ್ಮ
ಹೌದು ಹೌದು
ಆಯ್ತು
ರಾಜ್ಯಪಾಲರು ಅಂತ ನೀವ್ ಹೇಳಿದ್ರಿ.
ಹೌದು, ಬರ್ಕೊಟ್ಟಾಗ ಓದಕ್ಕಾಗಲ್ಲ.
ನಾಯಕರಿದ್ದಾರೆ, ಕೂತ್ಕೊಳ್ರಿ.
ನಾ ಬರ್ಕೊ ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ಅದನ್ನೇ ಮತ್ತೆ ನೀವು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಈಗ್ಲೂ.
ಅವ್ರು ಓದ್ತಾರ?
ನೀವು ಬರ್ಕೊಟ್ಟಂಗೆ ಈಗ್ಲೂ ಓದಕ್ ಆಗಲ್ಲ.
ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು.
ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ನೀವು ಇಲ್ಲಿ ಕೂತ್ ಹೇಳಿದ್ರ ಅವತ್ತು
ಆಯ್ತು ಇವ್ರೆ,
ನಾ ನಾ ಬರ್ಕೊಟ್ಟಾಗ ಓದ್ತಾರೇನ್ರಿ?
ನೀವು ಬರ್ಕೊಟ್ಟಂಗೆ ಓದಕ್ ಆಗುತ್ತೇನ್ರಿ?
ಆಯ್ತು ಕೂತ್ಕೊಳ್ಳಿ.
ನಾ ಓದಕ್ ಆಗಲ್ಲ.
ಅದಕ್ಕೆ ಹೇಳಿದ್ದು ಅವ್ರ ಏನ್ ಬೇಕಂತ ಓದಿದಾರೆ ಓದಿದಾರೆ.
ಹೌದು, ನಾನು ಅಲ್ಲಿ ಕೂತಿದ್ದಾಗ ಹೇಳಿರೋದು.
ನೀವು ಕೂತಾಗ ಹೇಳಿದ್ರಿ
ಛೇ, ಯಾಕೆ ಛೇ ಕೂತ್ಕೊಳ್ಳಪ್ಪ
ಹೌದು ಹೌದು, ಈಗಲೂ ಹೇಳ್ತೀನಿ, ನಾನು ಅವ್ರು ಬರ್ಕೊಟ್ಟಾಗ ಓದಕ್ಕಾಗಲ್ಲ, ನಾ
ಹಂಸರಾಜ್ ಭಾರದ್ವಾಜ್ ಅವರು, ನೀವು ಕಾಂಗ್ ಬಿಜೆಪಿ ಅವರು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಅಂತ ಹೇಳಿದ್ರಿ.
ಚಂದ್ರಪ್ಪ ಅವ್ರೆ.
ಬರ್ಕೊಟ್ಟಾಗ ಅವರು ಓದಕ್ಕಾಗಲ್ಲ.
ಮತ್ತೆ ಯಾಕೆ ಮತ್ತೆ ಯಾಕೆ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ?
ಅವಮರ್ಯಾದೆ ಮಾಡಿದ್ರಿ.
ಆಯ್ತು ಈಗ
ಮತ್ತೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಿ?
ಹಂಗಿದ್ದಾಗ ನೀವು ಸರಿಯಾಗಿ ಓದಿಲ್ಲ ಅಂತ ಯಾಕೆ ಅವಮರ್ಯಾದೆ ಮಾಡಿದ್ರಿ?
ಆಯ್ತು, ನಾಯಕರು ಮಾತಾಡಿ.
ಸರ್, ಸಂವಿಧಾನ ಒಂದ್ ನಿಮಿಷ ಒಂದ್ ನಿಮಿಷ
ಯಾಕೆ ಅಲ್ಲಿಂದ ಬಟ್ಟೆ ಬಿಚ್ಚಿದ್ರಿ? ಯಾಕೆ ಅಲ್ಲಿಂದ ಬುದ್ಧಿ ಹಾಕಿದ್ರಿ.
ಪ್ರತಿಪಕ್ಷ ನಾಯಕರೇ ನೀವು
ಏ
ಚಂದ್ರಣ್ಣ ಚಂದ್ರಣ್ಣ
ಮತ್ತೆ ಪ್ರತಿಪಕ್ಷ ನಾಯಕರು
ಕೇಳ್ರಿ
ಸಂವಿಧಾನದ
ಮಾತಾಡಿ.
ಇಲ್ಲಿ, ಇವತ್ತು ಕೂಡ ರೆಡ್
ಬಗ್ಗೆ
ಸರ್
ಅಂಡ್ ರೆಕಾರ್ಡೆಡ್ ಅಂತ ಹೇಳಿದನ ಹೊರತು ನನ್ನ ಭಾಷಣ ನಾವು ಬರ್ಕೊಟ್ಟಂತ ಭಾಷಣ ಎಲ್ಲನೂ ಓದಿಲ್ಲ. ಹೊರಗಡೆನೂ ಹೇಳಿದ್ದೀನಿ, ಹೊರಗಡೆ
ಆಯ್ತು, ಚರ್ಚೆ
ತಾವೇ
ಒಳಗಡೆನೂ ಹೇಳಿದ್ದೀನಿ, ಹೊರಗಡೆನೂ
ಈಗ ಚರ್ಚೆ ಮಾಡಿ ಹೊರಗೆ ಮುಂದೆ ಚರ್ಚೆ
ಸಂವಿಧಾನದ ರಕ್ಷಣೆ
ಹೇಳಿದ್ದೀನಿ, ಒಳಗಡೆನೂ
ಮಾಡಿ ನೀವು.
ಮಾಡುವಂತ ರಾಜ್ಯಪಾಲರಿಗೆ ನಿಮ್ಮ ಸರ್ಕಾರ ಪದೇ ಪದೇ ಅವಮಾನ ಮಾಡಿದೆ,
ಹೇಳಿದ್ದೀನಿ.
ಆಯ್ತಾ?
ಪದೇ ಪದೇ ಅವಮಾನ ಮಾಡಿದೆ.
ಅವಮಾನ ಮಾಡೋ ಪ್ರಶ್ನೆನೇ
ಸರಿ,
ಏನ್ ಮಾಡಿದ್ದಾರೆ ಮೊನ್ನೆ?
ಇಲ್ಲ.
ಮೊನ್ನೆ ಇವ್ರು ಈಗಾಗಲೇ ವಂದನಾ ನಿರ್ಣಯ ಮಂಡನೆ ಮಾಡಿ ಮಾತನಾಡುವಾಗ
ಅವರು ಅವರು ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ,
ಅರ್ಧ ಕೂತ್ಕೊಳ್ಳಿ.
ಇದು ಅವಮಾನ ಮಾಡ್ತಾ ಇದ್ದಾರೆ.
ನಿಮ್ಮನ್ನ ಪ್ರಾಸಿಕ್ಯೂಷನ್ ಆರ್ಡರ್
ರಾಷ್ಟ್ರಗೀತೆ ಹಾಕ್ಬೇಕಾಗಿತ್ತು ನೀವು.
ರೆಕಾರ್ಡ್ ತೆಗ್ಸಾಕ್ಬೇಕು.
ಕೊಟ್ಟಾಗ
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ,
ರಾಜ್ಯಪಾಲರಿಗೆ ಭಯದ ವಾತಾವರಣದಲ್ಲಿ ಇಟ್ಟಿದ್ದೀರಾ.
ಆಯ್ತು, ಪ್ರತಿಪಕ್ಷ ನಾಯಕರೇ,
ಸುಮ್ಮನೆ ಏನೋ ಏನೇನೋ ಮಾತಾಡಕ್ ಹೋಗ್ಬೇಡಿ.
ತನಿಖೆಗೆ
ಪ್ರತಿಪಕ್ಷ ನಾಯಕರೇ,
ನೋಡ್ರಿ, ರಾಷ್ಟ್ರಪತಿಗೆ ನಾವು ಅವಮಾನ ಮಾಡಿಲ್ಲ, ರಾಷ್ಟ್ರ ರಾಷ್ಟ್ರ ಗವರ್ನರ್
ರಾಜ್ಯಪಾಲರಿಗೆ ರಾಜ್ಯಪಾಲ
ಈಚೆಗೆ ಬರ್ಲಿಲ್ಲ.
ರಾಜ್ಯಪಾಲರಿಗೆ ನಾವು ಅವಮಾನ ಮಾಡಿಲ್ಲ, ಮಾಡೋದು
ಮಾಡಿದ್ದೀರಾ?
ಮಾಡಿದ್ದೀರಿ,
ಆಯ್ತು, ಕುಂದ್ರಪ್ಪ.
ಇಲ್ಲ,
ಮಾಡಿದ್ದೀರಿ.
ರೆಕಾರ್ಡ್ ತೆಗೆದು ಓದಿ.
ಮಾಡೋದು ಇಲ್ಲ, ಮಾಡೋದಿಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರಿಗೆ ಅವಮಾನ ಮಾಡಬೇಕು ಅಂತ ಇಲ್ಲ. ಅವರೇನೆ ಅವರೇನೆ ನಾವು ಬರ್ಕೊಟ್ಟಂತ ಭಾಷಣನ ಪೂರ ಓದ್ಲಿಲ್ಲ.
ನೀವು ಹಂಸರಾಜ್ ಭಾರದ್ವಾಜ್ ಅವರು
ನಾಲ್ಕು ಸೆಂಟೆನ್ಸ್ ಐದು ಸೆಂಟೆನ್ಸ್ ಓದಿದ್ರು, ಕೊನೆಯಲ್ಲಿ ಒಂದು ಸೆಂಟೆನ್ಸ್ ಓದಿದ್ರು, ಜೈ ಹಿಂದ್ ಅಂತ ಹೇಳಿದ್ರು, ಹೊರಟೋದ್ರು. ರಾಜ್ ರಾಷ್ಟ್ರಗೀತೆಗೂ ಕೂಡ ಕಾಯ್ದೆನೆ ಹೊರಟೋದ್ರು.
ಅಪಮಾನ ಮಾಡಿದೆ.
ಅವ್ರು ಮಾಡಿದಂತ ಅನ್ಯಾಯ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿರೋರು ಅವರು, ನಾವಲ್ಲ. ನಾವು ಅಲ್ಲಿ ಅಲ್ಲಿವರೆಗೂ ಕೂಡ ಹೋಗಿ ಬಿಟ್ಬಿಟ್ಟು ಬಂದಿದ್ದೀನಿ, ಹೋಗಿ ರಿಸೀವ್ ಮಾಡ್ಕೊಳಕ್ ಹೋಗಿದ್ದೀನಿ, ಹೋಗಿ ಅಲ್ಲಿ ಅಲ್ಲಿವರೆಗೂ ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಕೊನೆಯಲ್ಲಿ ಅವ್ರಿಗೆ ಗುಡ್ thanks ಹೇಳ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ತೀರಲ್ಲ.
ಆಗಿದೆ ಪಕ್ಕ.
ಅಶೋಕ್ ಅವ್ರೆ, ಅಶೋಕ್ ಅವ್ರೆ,
ಗವರ್ನರ್ಗೆ ಅವಮಾನ ಆಗಿದೆ ಪಕ್ಕ. ಗವರ್ನರ್ಗೆ ಅವಮಾನ ಮಾಡಿದ್ದೀರಿ, ಗವರ್ನರ್ಗೆ ಅವಮಾನ ಮಾಡಿದ್ದೀರಿ ಸಭಾಧ್ಯಕ್ಷರೇ.
ಅಶೋಕ್ ತಾವು ಮಾತಾಡಿ. ಈಗ ನೀವು ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ?
ಗವರ್ನರ್ಗೆ ಅವಮಾನ ಮಾಡಿದ್ರೆ ಎಲ್ಲ ಟಿವಿ ಬಂದಿದೆ, ಎಲ್ಲ ಪೇಪರ್
ಅವ್ರು ಎದ್ದು ಮಾತಾಡ್ತಾರೆ, ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ ನೀವು?
ಈಗ ಎಲ್ರು
ಬಂದಿದೆ, ಎಲ್ಲ
ಕೂತ್ಕೊಳ್ಳಿ ಈಗ,
ಎಲ್ಲ ಈಗ ಎಲ್ಲ ಎದ್ದು ಎದ್ಬಿಟ್ರೆ
ಗವರ್ನರ್ಗೆ
ಕೂತ್ಕೊಳ್ಳಿ ಈಗ.
ಹೆಂಗೆ?
ಮಾಡಿದ್ದೀರಿ.
ಪ್ರತಿಪಕ್ಷ
ದೇಶದ್ರೋಹಿ.
ಸಂವಿಧಾನ ವಿರುದ್ಧ ಅದೇ ನಾವೇ ದೇಶದ್ರೋಹಿಗಳು.
ಆಯ್ತು, ಮಾತಾಡಿ.
ನೋಡಿ, ಗವರ್ನರ್ಗೆ ಅವಮಾನ ಮಾಡಿದ್ದೀರಿ, ಅಪಮಾನ ಮಾಡಿದ್ದೀರಿ ತಾವು.
ಹಾ, ಅದಕ್ಕೆ
ಯಾವ ತರ ಮಾಡಿದ್ರಿ ಎಲ್ಲ ಗೊತ್ತಿದೆ ನಮ್ಗೆ.
ನಮ್ಮ vijayaavahini news ಚಾನಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.